<clears throat> ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನೀಗ ಇರೋದು ಸಿಗಂದೂರ್ ಹತ್ರ. ಇಲ್ಲಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸೊ ಈ ಕಡೆ ಬಂದಾಗ ಸುಮಾರು ಸಲ ಈಗ ಆಗುಂಬೆ ಘಾಟು, ಹುಲಿಗಲ್ ಘಾಟ್ ಮೇಲೆ ಹೋಗಿದ್ವಿ. ಫಸ್ಟ್ ಟೈಮ್ ಬಾರ್ಜ್ ಮೇಲೆ ಹೋಗಿ ಸಿಗಂದೂರು ಕೊಲ್ಲೂರು ಮೇಲೆ ನಾವೀಗ ಹೋಗ್ತಾ ಇರೋದು. ಸೊ ನೋಡ್ಬೋದು, ಬಾರ್ಜ್ ಆಲ್ರೆಡಿ ಫುಲ್ ಆಗಿ ಹೋಗ್ತಿದೆ.
ಮಲೆನಾಡಿನ ಜೀವಜಲ ಶರಾವತಿ. ಇಲ್ಲಿ ನೋಡ್ತಿದ್ರಲ್ಲ, ಇದು ಶರಾವತಿ ಬ್ಯಾಕ್ ವಾಟರ್. ಈ ಬ್ರಿಡ್ಜ್ ಕನ್ಸ್ಟ್ರಕ್ಟ್ ಆಗ್ತಿದ್ದಾಗಲೇ ಫೇಮಸ್ ಆಗಿಬಿಟ್ಟಿದೆ. ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ನೋಡಿರ್ತೀರ. ಇದು ಸಿಗಂದೂರಿನ ಬ್ರಿಡ್ಜ್. ಇದು ಕರ್ನಾಟಕದಲ್ಲಿರುವ ಒಂದು ಲಾಂಗೆಸ್ಟ್ ಬ್ರಿಡ್ಜ್ ಅಂತಲೂ ಹೇಳ್ತಾರೆ ಇದಕ್ಕೆ. ಇದು ಸುಮಾರು ಎರಡು ಪಾಯಿಂಟ್ ಏಳು ಕಿಲೋಮೀಟರ್ ಉದ್ದ ಇದೆ ಅಂತೆ. ಇನ್ನು ಆರು ತಿಂಗಳಲ್ಲೇ ಇದು ಲೋಕಾರ್ಪಣೆ ಆಗುತ್ತೆ. ಅದರ ನಂತರ ಜನರೆಲ್ಲ ಆ ಬ್ರಿಡ್ಜ್ ಮೂಲಕನೇ ಪ್ರಯಾಣವನ್ನು ಮಾಡ್ತಾರೆ. ಯಾರ್ಯಾರು ನೈಂಟೀಸ್ ಬ್ಯಾಚ್ ಇದ್ದೀರೋ, ಅದಕ್ಕಿಂತ ಮುಂಚಿನ ಜನರು, ಅವರೆಲ್ಲರೂ ಕೂಡ ಈ ಬಾರ್ಜ್ನ ತುಂಬಾ ಮಿಸ್ ಮಾಡ್ಕೊಳ್ಳೋದಂತೂ ಖಂಡಿತ. ಈ ಬಾರ್ಜ್ ಸುಮಾರು ಜನರಿಗೆ ಒಂದು ಒಳ್ಳೆಯ ಮೆಮೊರೀಸ್ಗಳನ್ನು ಕೊಟ್ಟಿರುತ್ತೆ. ಸೊ ನಿಮ್ದೇನಾದರೂ ಮೆಮೊರೀಸ್ಗಳಿದ್ದರೆ, ಒಳ್ಳೆಯ ನೆನಪುಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಕೆಲವೊಂದು ಬದಲಾವಣೆಗಳೇ ಹಾಗೆ, ಒಂದು ಕಡೆ ಖುಷಿ ಕೊಟ್ಟರೆ ಇನ್ನೊಂದು ಕಡೆ ಬೇಜಾರು ಕೂಡ ಆಗುತ್ತೆ.
ಬಾರ್ಜ್ ಮೇಲೆ ಒಂದು ದಡದಿಂದ ಇನ್ನೊಂದು ದಡಕ್ಕೆ ಬಂದು ನಾವೀಗ ಹೋಗ್ತಾ ಇರೋದು ಕುಂದಾಪುರ ಕಡೆಗೆ. ಸಾಗರದಿಂದ ಕರಾವಳಿ ಕಡೆಗೆ ಆಗುಂಬೆ ಮೇಲೆ, ಹುಲಿಕಲ್ ಘಾಟ್ ಮೇಲೆ ಸುಮಾರು ಸಲ ಹೋಗಿದ್ದೀವಿ. ಕೊಲ್ಲೂರು ರೂಟ್ ಮೇಲೆ ಯಾವತ್ತೂ ಹೋಗಿರಲಿಲ್ಲ. ಸೊ ಈ ರೋಡನ್ನು ಎಕ್ಸ್ಪ್ಲೋರ್ ಮಾಡೋಣ, ಈ ರೋಡ್ ಹೇಗಿರುತ್ತೆ ಅಂತ ನೋಡೋಣ ಅಂತಲೇ ಈ ರೂಟ್ನ ಚೂಸ್ ಮಾಡಿ ನಾವೀಗ ಹೋಗ್ತಾ ಇರೋದು ಕುಂದಾಪುರ ಕಡೆಗೆ. ಸೊ ಈ ರೂಟಲ್ಲಿ ಬರುವಂತಹ ಈ ಘಾಟ್ ಸೆಕ್ಷನ್ಗೆ ನಾವೀಗ ಎಂಟ್ರ್ ಆಗಿದ್ದೀವಿ. ಕೆಲವೊಂದು ಸಲ ಈ ದಾರಿಲಿ ಹೋಗ್ಬೇಕಾದ್ರೆ ಕಲಿಯೋಕೆ ಸಿಗೋದೇನು ಗೊತ್ತಾ? ಸುಮಾರು ಸಲ ನಾವೆಲ್ಲಾದರೂ ಹೋಗಬೇಕು ಅಂದಾಗ ಒಂದು ಡೆಸ್ಟಿನೇಷನ್ನ ಪ್ಲ್ಯಾನ್ ಮಾಡ್ತೀವಿ, ಥಿಂಕ್ ಮಾಡ್ತೀವಿ. ಸೊ ದಾರಿಲಿ ಸಾಗುವಾಗ ಯಾವಾಗಲೂ ನಮ್ಗೆ ಡೆಸ್ಟಿನೇಷನ್ ರೀಚ್ ಆಗೋದ್ರಲ್ಲೇ ನಮ್ಮ ಯೋಜನೆಗಳಿರುತ್ತೆ. ಆದರೆ ಡೆಸ್ಟಿನೇಷನ್ನೇ ಪ್ಲ್ಯಾನ್ ಮಾಡದೆ ದಾರಿನ ಎಂಜಾಯ್ ಮಾಡ್ತಾ ಹೋದಾಗ ಆ ದಾರಿ ತುಂಬ ಅಂದರೆ ತುಂಬ ಪಾಠಗಳನ್ನು ಕಲಿಸ್ಕೊಡುತ್ತೆ, ರಿಕಾಲ್ ಮಾಡಿಸುತ್ತೆ, ಖುಷಿ ಕೊಡುತ್ತೆ. ಏನೇ ಅಡೆತಡೆಗಳಿರ್ಬೋದು, ಒಂದು ಎಕ್ಸ್ಪೀರಿಯನ್ಸ್, ಆ ದಾರಿಲಿ ಸಿಗುವ ಅನುಭವ ಮಾತ್ರ ತುಂಬ ಖುಷಿ ಕೊಡುತ್ತೆ.
Three hours later.
ಸುಮಾರು ಹೊತ್ತಿನ ನಂತರ ನಾವು ರೀಚ್ ಆಗಿದ್ದು ಕುಂದಾಪುರ ಹತ್ರ ಇರುವ ಮರವಂತೆ ಬೀಚ್ಗೆ. ಈ ಮರವಂತೆ ಬೀಚಲ್ಲಿ ಒಂದು ಹೊಸ ಅಡ್ವೆಂಚರ್ ಸ್ಟಾರ್ಟ್ ಆಗಿದೆ, ಅದೇ ಸ್ಕೈ ಡೈನಿಂಗ್. ಇಲ್ಲಿ ಡೈನಿಂಗ್ ಟೇಬಲ್ನೇ ಒಂದು ಕ್ರೇನ್ ಮೂಲಕ ಹ್ಯಾಂಗ್ ಮಾಡಿ ಅದರಲ್ಲಿ ಇಲ್ಲಿಗೆ ಬಂದವರನ್ನು ಕೂಳಿಸಿ ಮರವಂತೆಯ ಒಂದು ಸಖತ್ ವ್ಯೂ ನೋಡ್ತಾ ಫುಡ್ನ ಕೂಡ ಎಂಜಾಯ್ ಮಾಡ್ಬೋದು. Witness the beauty of sunset in Trasi.
ನಮ್ಮ ಕರ್ನಾಟಕದಲ್ಲೇ ಇದು ಫಸ್ಟ್ ಟೈಮ್ ಈ ಥರ ಒಂದು ಅಡ್ವೆಂಚರ್ ಎಕ್ಸ್ಪೀರಿಯನ್ಸ್ ಸಿಗ್ತಾ ಇದೆ ನಮ್ಮ ತ್ರಾಸಿ ಬೀಚಲ್ಲಿ. ಒಬ್ಬರಿಗೆ ಐದುನೂರು ರೂಪಾಯಿ ಚಾರ್ಜಸ್ ಆಗುತ್ತೆ. ಮೇಲ್ಗಡೆ ಬರೀ ಇಪ್ಪತ್ತು ನಿಮಿಷ ಅಷ್ಟೇ ನಾವು ಸ್ಪೆಂಡ್ ಮಾಡ್ಬೋದು. ಐದು ನಿಮಿಷ ಮೇಲೆ ಹೋಗಿ ಐದು ನಿಮಿಷ ಕೆಳಗೆ ಇಳ್ಸೋಕ್ಕೆ ಆಗಿಬಿಡುತ್ತೆ. ಆ್ಯಂಡ್ ಇಪ್ಪತ್ತು ನಿಮಿಷ ಮಾತ್ರ ನಾವು ಮೇಲ್ಗಡೆ ಹೋಗಿ ಎಂಜಾಯ್ ಮಾಡ್ಬೋದು. ಅದಕ್ಕೆ ಐದುನೂರು ರೂಪಾಯಿ. ಈ ಅಡ್ವೆಂಚರ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಬೆಸ್ಟ್ ಟೈಮ್ ಯಾವುದು ಅಂದರೆ ಅದು ಸನ್ಸೆಟ್ ಟೈಮ್. ಸನ್ಸೆಟಲ್ಲಿ ಬಂದು ನೀವೇನಾದರೂ ಮೇಲೆ ಹೋಗಿ ವ್ಯೂನ ಎಂಜಾಯ್ ಮಾಡ್ತೀರಾ ಅಂದರೆ it's worth it. ಅದು ಬಿಟ್ಟು ಹನ್ನೊಂದು ಗಂಟೆಗೆ ನಾವೀಗ ಬಂದಿರೋ ಟೈಮ್ಗೆ ಏನಾದರೂ ನೀವು ಮೇಲೋಗಿ ಎಂಜಾಯ್ ಮಾಡ್ತೀರಾ ಅಂದರೆ ಆಲ್ರೆಡಿ ಬಿಸಿಲಿಗೆ ಅರ್ಧ ಫ್ರೈ ಆಗಿರ್ತೀರಾ, ಇನ್ನು ಮೇಲೋಗಿ ಯಾಕೆ ಫ್ರೈ ಆಗೋದು? <laughs> ಅದೇ ಯೋಚನೆ ಮಾಡಿ ಈ ಪ್ಲ್ಯಾನ್ನ ಸ್ಕಿಪ್ ಮಾಡಿ ನಾವು ಹೊರಟಿದ್ದೆ ಭಟ್ಕಳ ಕಡೆಗೆ. ಆನ್ the way ಊಟ ಮಾಡಿ ಭಟ್ಕಳ ರೀಚ್ ಆಗೋಷ್ಟರಲ್ಲೇ ಸಂಜೆ ಆರು ಗಂಟೆ ಆಗಿತ್ತು. ಭಟ್ಕಳದಲ್ಲಿರೋ one of the best beach Jali beach. So ಇಲ್ಲಿಗೆ ಬಂದು ಒಂದೊಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ತಾಯಿದ್ವಿ. ಸೊ ನೆಕ್ಸ್ಟ್ ಏನು ಪ್ಲ್ಯಾನು ಅಂತ ಯೋಚನೆ ಮಾಡಿದಾಗ ಇವತ್ತು ನಾವು ಮರವಂತೆ ಬೀಚಲ್ಲೇ ಸ್ಟೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಇಲ್ಲಿ ಸನ್ಸೆಟ್ ನೋಡಿ ನಾವು ಹೊರಟಿದ್ದು ಪುನಃ ಮರವಂತೆ ಬೀಚ್ಗೆ.